ಚಿತ್ರದುರ್ಗ ನಗರದ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಡೆಂಗ್ಯೂ ನಿಯಂತ್ರಣಕ್ಕಾಗಿ ವಿಶೇಷ ಲಾರ್ವಾ ಸಮೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಮೂರು ದಿನಗಳ ಡೆಂಗ್ಯೂ ನಿಯಂತ್ರಣಕ್ಕಾಗಿ ವಿಶೇಷ ಲಾರ್ವಾ ಸಮೀಕ್ಷೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು, ನಗರದ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಗುಂಪು ಸಭೆ ನಡೆಸಿ ಈ ವೇಳೆ ಜಿಲ್ಲಾ ಕೀಟಶಾಸ್ತ್ರಜ್ಞೆ ನಂದಿನಿ ಕಡಿ ಅವರು ಮಾಹಿತಿ ನೀಡಿ ಮಾತನಾಡಿದ್ದು, ನಗರ ಪ್ರದೇಶಗಳಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಂಡುಬಂದಿದ್ದರಿಂದ ಜಿಲ್ಲಾ ಮಟ್ಟದ ಅಂತರ್ ಇಲಾಖಾ ಸಮನ್ವಯ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಂತೆ ಸೊಳ್ಳೆಗಳ ನಿಯಂತ್ರಣಕ್ಕಾಗಿ ಲಾರ್ವಾ ಸಮೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಒಟ್ಟು ಮೂವತ್ತಾರು ವಾರ್ಡ್ನ ಮೂರು ನಗರ ಆರೋಗ್ಯ ಕೇಂದ್ರಗಳಲ್ಲಿ ಒಟ್ಟು ನಲವತ್ತೊಂದು ಸಾವಿರದ ನೂರ ಹದಿನೇಳು ಮನೆ ಭೇಟಿ ಲಾರ್ವಾ ಸಮೀಕ್ಷೆ, ಜ್ವರ ಪರೀಕ್ಷೆ, ಅಲ್ಲಲ್ಲಿ ಗುಂಪು ಸಭೆಯ ಮೂಲಕ ಡೆಂಗ್ಯೂ ನಿಯಂತ್ರಣ ಮಾಹಿತಿ ಶಿಕ್ಷಣ ನೀಡುವುದರ ಮೂಲಕ ಜನಜಾಗೃತಿ ಮೂಡಿಸಲಾಗುತ್ತಿದೆ. ಕೀಟಗಳು ನಮ್ಮನ್ನಾಳುವ ಮುನ್ನ ಜಾಗೃತರಾಗಿ ಎಂದು ತಿಳಿಸಿದರು. ಇನ್ನು ಚಿತ್ರದುರ್ಗ ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಎನ್ ಎಸ್ ಮಂಜುನಾಥ್ ಮಾತನಾಡಿದ್ದು, ಮನೆಯ ಸುತ್ತಮುತ್ತ ಪರಿಸರ ಸ್ವಚ್ಛವಾಗಿ ಇಟ್ಟುಕೊಳ್ಳಿ, ಘನತ್ಯಾಜ್ಯ ವಸ್ತುಗಳನ್ನು ಸರಿಯಾದ ಜಾಗದಲ್ಲಿ ವಿಲೇವಾರಿ ಮಾಡಿ, ಹಂಚು, ಒಡೆದ ಮಡಕೆ, ಪ್ಲಾಸ್ಟಿಕ್ ಬಾಟಲ್, ಎಳೆನೀರಿನ ಚಿಪ್ಪು ಇವುಗಳಲ್ಲಿ ಮಳೆ ನೀರು ಸಂಗ್ರಹವಾಗಿ ಸೊಳ್ಳೆಗಳ ಉತ್ಪತ್ತಿ ತಾಣಗಳಾಗದಂತೆ ಕಾಳಜಿ ವಹಿಸಿ ಎಂದು ತಿಳಿಸಿದರು.
ಎಲ್ಲ ಒಳ್ಳೊಳ್ಳೆ ಮಾತಾಡಿ ಅವ್ರನ್ನೂ ನಾವು ಕೆಲಸ ಮಾಡಂಗ್ ಮಾಡ್ಕೋಬೇಕು. ಅವಾಗ ತಾನೇ ನೀವು ಬದಲಾಗ್ದಲೇ ಇದ್ರೆ ಡೆಂಗ್ಯೂ ಜ್ವರ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೈತೆ ಮ್ಯಾಲಕ್ಕೆ. ಅದಕ್ಕೆ ನಾನು ಹೇಳೋದಿಷ್ಟೇ, ಆ ಡೆಂಗ್ಯೂ ಜ್ವರ ಬರಬಾರ್ದಂದ್ರೆ ಸೊಳ್ಳೆ ಕಡಿತದಿಂದ ರಕ್ಷಣೆ ಪಡ್ಬೇಕು. ರಕ್ಷಣೆ ಪಡ್ಬೇಕಂದ್ರೆ ನೀವೇನಂತೀರಿ, ಚರಂಡಾಗ ಸೊಳ್ಳೆ ಅಂದ್ರೆ ನಾವೇನ್ ಮಾಡೋಣ ಸರ್ ಅಂತಂತೀರಿ. ನೀವು ನಿಮ್ಮ ಮನೆಗೆ ಒಂದು ಜಾಲರಿ ಹಾಕ್ಸ್ಕೊಂಬೋದು, ಸೊಳ್ಳೆ ಪರದೆ ಕಟ್ಕೊಳ್ಳೋದು, ಆ ಮನೆ ಮುಂದೆ ಹಿಂದೆ ಒಂದ್ ಸ್ವಲ್ಪ ಕಸ ಅನ್ಕೊಂಬೋದು, ಆ ಸೊಳ್ಳೆ ಆಗಲ್ದಂತ ವಾತಾವರಣನ ನಾವು ಸೃಷ್ಟಿ ಮಾಡ್ಕೋಬೇಕು ಅಲ್ವಾ? ಈಗ ಆರೋಗ್ಯ ಇಲಾಖೆಯವ್ರ ಕೆಲ್ಸ ಏನಪ್ಪಾ, ನಿಮಗೆ ಕಚ್ಚಿ ಬಂದಾದ್ಮೇಲೆ ಔಷಧಿ ಕೊಡ್ತಕ್ಕಂಥದ್ದು ನಮ್ ಜವಾಬ್ದಾರಿ. ಅವಾಗ ನಿಮ್ ನೀವು ಒದ್ದಾಡ್ತೀರಿ, ನೂರಾರು ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಂತೀರಿ. ಆ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದು ಉಳಿಲಿ ನಿಮ್ಗೆ, ನಿಮ್ದು ಒಳ್ಳೇದಾಗ್ಲಿ, ನಿಮ್ ಕುಟುಂಬ ಚೆನ್ನಾಗಿರ್ಲಿ ಅನ್ನೋದು ನಮ್ಮ ಆರೋಗ್ಯ ಇಲಾಖೆ ಉದ್ದೇಶ. ನೋಡ್ರಿ, ಎಷ್ಟ್ ಜನ ಬಂದಿದೀವಿ, ಎಲ್ಲ ಮನೆ ಮನೆಗೆ ಹೋಗ್ತಾ ಇದೀವಿ. ಯಾರನ್ನ ಬಂದ್ರೆ ನಮ್ಮ ಆಶಾ ಕಾರ್ಯಕರ್ತರು ಬಂದ್ರೆ, ಏ ನಮ್ಮ ಮನೆಗೆ ನೆಪ ಬಂದಿಲ್ಲ ಹೋಗು ಅಂತ ಬೈದ್ ಕಳಿಸ್ತೀರಿ.
ಸರ್, ನಾನೇ ಅಲ್ಲ.
ಹಿಂಗೆ ನೀವೇ ಬೈದಿದ್ದ, ಬೈಬೇಡ್ರಿ ಇನ್ಮೇಲೆ
ಅಲ್ಲ, ಲಾರ್ವಾ ಹುಳಕ್ಕಿಂತ ಕೆಟ್ಟ ಹುಳಗಳೇ ಮನುಷ್ಯ ಅಂತ ಹೇಳ್ದೆ ನಾನು.
ಹೇಳಿದ್ರಿ. ಹಂಗೆ ಈಗ ಏನ್ ಗೊತ್ತಾ,
ಲಾರ್ವಾಗಿಂತ ಕೆಟ್ಟದ್ದೇ ಮನುಷ್ಯ ಅಂತ ಹೇಳ್ದೆ. ನಮ್ದಿರೋದೊಂದು ಡ್ರಮ್, ಅದರಲ್ಲೇ ನೆಪಾವಿಲ್ಲ ಅಂತ ಹೇಳಿದ್ದೆ. ನಾನು ಫ್ರಾಂಕಾಗಿ ಒಪ್ಕೊಂತಿದ್ದೀನಿ.
ಕರೆಕ್ಟಮ್ಮ ನೀನು
ಇವಾಗ ನೀವಂದ್ರಿ, ಒಂದು ಪ್ರಶ್ನೆ ಕೇಳಿದ್ರಿ ನೀವು. ಅದೇನಂದ್ರೆ, ನೀವು ಬಂದಾಗ ನಿಮಗೆ ಜ್ವರ ಬಂದಾಗ ನಾವು ಟ್ರೀಟ್ಮೆಂಟ್ ಕೊಡೋ ಜವಾಬ್ದಾರಿ ನಾವಂದ್ರು. ಅದನ್ನ ಬರ್ದಿದ್ದಾಗ ನೀವು ಮುಂಚೆ ಟಾರ್ಗೆಟ್.
ಅದಕ್ಕೆ ನಿಮ್ ಸಹಕಾರ ಬೇಕು. ಅದಕ್ಕೆ ಏನಪ್ಪಾ ಅಂದ್ರೆ ಸೊಳ್ಳೆ ಮಾಡ್ಕೊಂಬ ಮಾಡ್ಕೊಂತ ಯಾರು ಈಗ ಈಗ ಹಾ ಹಾ ಈಗ ಸೊಳ್ಳೆ ಉತ್ಪತ್ತಿ ಆಗಕ್ ಕಾರಣ ಯಾರಪ್ಪ?
ಆ ಕೈ ಇದೆ. ಹಾಂ, ಆಗಿದೆ.
ಫೋಟೋ.